ನನಗೆ ಒಂದೆರಡು ಅನಿಸಿಕೆಗಳನ್ನ ಹೇಳೋದು ಕಮಿಟಿ ವತಿಯಿಂದ ನೀಡಿದ್ದಕ್ಕೆ ಅವರಿಗೂ ಕೂಡ ಧನ್ಯವಾದಗಳು. ಹಾಗೆ ಈ ಒಂದು ಮಿನುಗುತಾರೆ ಪಾರಿವಾಳ ಸಂಘ ಈ ಒಂದು ಟೂರ್ನಮೆಂಟ್ ಹಮ್ಮಿಕೊಳ್ಳ ಹಮ್ಮಿಕೊಳ್ಳಬೇಕಾದ್ರೆ ಅವರ ಎಫರ್ಟ್ ಏನಿರುತ್ತಲ್ಲ, ಅದು ತುಂಬಾ ಮುಖ್ಯ ಇರ್ತದೆ. ಯಾಕಪ್ಪ ಅಂದ್ರೆ ಈಗ ಇಲ್ಲಿ ರಾಘವಣ್ಣ ಹೇಳ್ದಂಗ ಪ್ರಥಮ ಬಹುಮಾನ ಹದಿನೈದು ಸಾವಿರದ ಒಂದು, ದ್ವಿತೀಯ ಬಹುಮಾನ ಏಳು ಸಾವಿರದ ಒಂದು, ಹತ್ತು ಸಾವಿರದ ಒಂದು ದ್ವಿತೀಯ ಬಹುಮಾನ, ಏಳು ಸಾವಿರದ ಒಂದು ತೃತೀಯ ಬಹುಮಾನ. ಈ ಬಹುಮಾನಗಳು ಇವತ್ತು ಹೋದ ತಕ್ಷಣ ಯಾರು ಕೊಡಂಗಿಲ್ಲ. ಯಾಕಪ್ಪ ಅಂದ್ರ ಈ ಒಂದು ಬಹುಮಾನಗಳು ನಮಗೆ ಸಿಗಬೇಕಪ್ಪ ಅಂದ್ರ ಕನಿಷ್ಠ ಪಕ್ಷ ಒಂದು ವಾರ ಆದ್ರೂ ಹೋಗ್ಬೇಕಾಗತ್ತೆ. ಯಾಕಪ್ಪ ಅಂದ್ರ ನೀವು ಒಬ್ಬರ ಹೋದ್ರೆ ಯಾರು ಕೊಡಂಗಿಲ್ಲ. ಒಂದು ಕಮಿಟಿ ಬೆಳಿಬೇಕಪ್ಪ ಅಂದ್ರ ಈಗ ಹೇಳ್ದಂಗ ಶ್ರೀನಿವಾಸ್ ಅವರು ಅಧ್ಯಕ್ಷ ಅದಾರ, ಆನಂದನವ್ರು ಅದಾರ, ಅಬ್ದುಲ್ ಬಡಿಗಾರರು ಅದಾರ, ಹಾಗೆ ಮೊದಲೇ ಹಿರಿಯರಾಗಿ ನಮ್ಮ ಲಕ್ಷ್ಮಣ ಸರ್, ಕಟಂಬಡಿ ಅವರು ಎಲ್ಲ ಅದಾರ ಹಿರಿಯರು. ಇವ್ರು ಎಲ್ಲರೂ ಕೂಡಿ ಹೋದಾಗ ಒಂದೇ ಮಾತಿಗೆ ಕೇಳಂತ ಬಹುಮಾನ ಕೊಡ್ತಾರ. ಅದನ್ನ ಬಿಟ್ಟು ಕಮಿಟಿಯವ್ರು ಬಿಟ್ರೆ ನಾವು ಹೋದ್ರೆ ಕೊಡಂಗಿಲ್ಲ. ಯಾಕಪ್ಪ ಅಂದ್ರೆ ನಾ ಇವ್ರನ್ನವಲ್ಲ, ನಾನು ನನ್ನ ಮ್ಯಾಗ ವಿಶ್ವಾಸ ಇರಂಗಿಲ್ಲ. ಹಿಂಗ ಒಂದು ಕಮಿಟಿ ನಡಿಬೇಕಪ್ಪ ಅಂದ್ರ ಆ ಕಮಿಟಿ ಊರಾಗ ಎಷ್ಟು ವರ್ಷದಿಂದ ನೆಲೆಸೈತಿ, ಎಷ್ಟು ವರ್ಷದಿಂದ ಈ ಎಷ್ಟು ಎಷ್ಟು ವರ್ಷ ವರ್ಷದಿಂದ ಇಂತಹ ಪಾರಿವಾಳ ಟೂರ್ನಮೆಂಟ್ಗಳನ್ನ ಹಮ್ಮಿಕೊಂಡು ಬಂದಾರ, ಅವರ ಸಂಘಟನೆ ಯಾವ ರೀತಿ ಇದೆ, ಅವರಿಗೆ ಯಾವ ರೀತಿ ಬ್ಯಾಕ್ ಸಪೋರ್ಟ್ ಇದೆ, ಇದನ್ನೆಲ್ಲ ನೋಡ್ಕೊಂಡ ಮ್ಯಾಗ ಈ ಕಮಿಟಿಗೆ ಏನಾಗುತ್ತೆ, ಬಹುಮಾನಗಳು ಸಿಗ್ತಾವ. ಆಮೇಲೆ ಈ ಒಂದು ಟೂರ್ನಮೆಂಟ್ ಮಾಡಬೇಕಾದ್ರೆ ನೋಡಿ, ಈಗ ಮಹಾರಾಷ್ಟ್ರದ ನಮ್ಮ ಶ್ಯಾಮ್ ಮೈಕಲ್ ಭೈ ಅವರು ಬಂದಾರ. ಅವರ ಒಂದು ರೂಲ್ಸ್ಗಳೇ ಬೇರೆ. ಮಹಾರಾಷ್ಟ್ರ ಕಡೆ ಹೋದ್ರೆ ಅವ್ರ ರೂಲ್ಸ್ಗಳೇ ಬೇರೆ, ನಮ್ಮ ಕಡೆ ಬಂದ್ರೆ ನಮ್ಮ ರೂಲ್ಸ್ಗಳೇ ಬೇರೆ. ಈಗ ಮೊದಲು ನಾವೇನ್ ಮಾಡ್ತಿದ್ವಿ, ಇಳಕಲ್ದಲ್ಲಾಗ್ಲಿ ಬಾಗಲಕೋಟೆ ಆಗ್ಲಿ ನಮ್ ಕಡೆ ಓಪನ್ ಬಿಡಿ ಅಂದ್ರೆ ನೀವು ಆ ಮುಂಜಾನೆ ಹೋಗೋದು, ಆರು ಗಂಟೆಗೆ ಹೋಗೋದು, ಏಳು ಗಂಟೆಗೆ ಅಕ್ಕಿ ಬಿಡೋದು. ಹಂಗೆ ಏನಾಗ್ಬಿಟ್ಟು ಕ್ರಮೇಣವಾಗಿ ಇವಾಗ ಏನಾಗ್ಬಿಟ್ಟಿದೆ ಬಹಳಷ್ಟು ಅಂದ್ರೆ ಬಿಫೋರ್ ಒಂದ್ ದಿನ ಸೀಲ್ ಮಾಡೋದು, ನಾಳೆ ಅಕ್ಕಿ ಬಿಡೋದು. ಈ ರೂಲ್ಸ್ಗಳು ಯಾಕೆ ಬಂದವಪ್ಪ ಅಂದ್ರೆ ಪಾರಿವಾಳ ಶೋಕಿ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಈಗ ಹಕ್ಕಿ ನಿಮ್ ಕಡೆ ಯಾವ ಜಾತಿ ಅದಾವು, ನೀವು ಹೆಂಗ್ ಹಾರಿಸ್ತೀರಿ, ಅದನ್ನ ಯಾರು ನೋಡಂಗಿಲ್ಲ. ಯಾಕಂದ್ರೆ ನಿಮ್ಮ ಕಷ್ಟ ನಿಮ್ಮಿಂದ. ಯಾಕಪ್ಪ ನೀವು ಅಕ್ಕಿ ಹಾರಿಸ್ತೀರಪ್ಪ ಅಂದ್ರೆ ನೀವು ಎಷ್ಟು ದಿನ ಮನೆ ಮೇಲೆ ಕೂತಿರ್ತೀರಿ, ನಿಮ್ಮ ಅಕ್ಕಿ ಯಾವ ರೀತಿ ಫುಡ್ ಕೊಟ್ಟಿರ್ತೀರಿ, ನೀವು ಅಕ್ಕಿ ನಿಮ್ಮ ಮನೆಗೆ ಕುಂದಿರ್ಸ್ಬೇಕಾದ್ರೆ ಯಾವ ರೀತಿ ಅದಕ್ಕೆ ತಯಾರಿ ಮಾಡಿರ್ತೀರಿ, ಆ ಪಾರಿವಾಳ ಸಾಕಿದಂತ ಶೋಕದಾರರಿಗೆ ಬರುತ್ತೆ.
ಆದ್ರ ಇನ್ನೂ ಒಂದು ಮುಖ್ಯವಾದ ಏನಪ್ಪಾ ಅಂದ್ರ, ನಾವು ಏಳು ಗಂಟೆ ಅಕ್ಕಿ ಬಿಡ್ತಿದ್ವಿ ಮಾರ್ನಿಂಗ್, ಅಂದ್ರೆ ಓಪನ್ ಕಡೆಗೆ. ನೀವೇನಾದ್ರೂ ಮಾಡ್ರಪ್ಪ, ಅಕ್ಕಿ ಬ- ಏಳು ಗಂಟೆಗೆ ಬಿಟ್ರೆ ಏಳು ಗಂಟೆವರೆಗೂ ಒಳಗೆ ಇಳಿಬೇಕು. ಆದ್ರೆ ಮಿನುಗುತಾರೆ ಏನ್ ಮಾಡ್ಬಿಟ್ರು, ಈ ವರ್ಷ ಒಂದು ರೂಲ್ಸ್ ತೆಗೆದ್ರು. ವಿಶೇಷವಾಗಿ ಎಷ್ಟೋ ಜನಕ್ಕೆ ಅದು ಒಂದು ರೂಲ್ಸ್ ಅನ್ವಯ ಆಯ್ತು. ಯಾವ ರೀತಿ ಅಂದ್ರೆ, ಇಲ್ಲ ಸ್ಟಾರ್ಟಿಂಗ್ ಅಕ್ಕಿ ಬಿಟ್ಟಾಗ ಅಕ್ಕಿ ಎಲ್ಲ ಐದು ಗಂಟೆ, ನಾಲ್ಕು ಗಂಟೆ, ಆರು ಗಂಟೆ ಆಗಿದ್ರು. ಮೂರ್ ದಿನ ಸೀಲ್ ಮಾಡಿದಾಗ ಯಾಕೆ ಒಂದ್ ಗಂಟೆಗೆ ಬಿಡುದು, ಎರಡು ಗಂಟೆಗೆ ಯಾಕೆ ಬಿಡುದು? ಎಷ್ಟೋ ಮಂದಿಗೆ ಒಂದು ಕ್ವಶನ್ ಉಂಟು. ಆದ್ರೆ ಆ ಹಕ್ಕಿ ಆ ಮೂಮೆಂಟ್ ಒಳಗೆ ಮಳಿ ಇತ್ತು, ಗಾಳಿ, ಹಿಂಗ ಅವ್ರಿಗೂ ಬ್ಯಾಡ್ ಲಕ್ ಏನೋ ಒಂದು ಅವ್ರ ಟೈಮ್. ಈ ಒಂದು ಟೂರ್ನಮೆಂಟ್ ಅಂದ್ರೆ ಪ್ರಥಮ ಹಾಗೂ ದ್ವಿತೀಯ, ತೃತೀಯ ಬಂದವರಿಗೆ ಕೊನೆಯಲ್ಲಿ ಬೈ ಇದಕ್ಕೆ ಮೂರು ದಿನ ಸೀಲ್ ಮಾಡಿದ್ರು. ಅಂದ್ರೆ ನೀವು ಕ್ಯಾಮ್ರಾ ಹೆಂಗ್ ಮಾಡಿದ್ರು ಅದೇ ಸಿಸ್ಟಮ್ ಅನ್ನ ಇವ್ರು ಮೂರು ದಿನ ಅಕ್ಕಿ ಮಾಡಿದ್ರು. ಆದ್ರೆ ಹೊರಗಡೆ ಅಕ್ಕಿ ಬಿಡೋಂಗಿಲ್ಲ ಮೂರು ದಿನ. ಆ ಈ ರೀತಿ ರೂಲ್ಸ್ ಮಾಡಿದಾಗ ಇದರಲ್ಲಿ ಆನಂದ್ ಕೋಟ್ಮುಖದವರು ಮುಂಜಾನೆ ಏಳು ಗಂಟೆ ಬಿಟ್ಟಂತ ಅಕ್ಕಿ ಸಾಯಂಕಾಲ ಆರು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಕುಂತ್ಕೊಂಡು ಅಕ್ಕಿ. ಆಮೇಲೆ ಅದೇ ರೀತಿ ನಮ್ಮ ರಫೀಕ್ ಜವಳಿ ಅವರು ಅವರು ಕೂಡ ಒಳ್ಳೆ ರೀತಿಯಲ್ಲಿ ಆಡಿದ್ರು. ಆಮೇಲೆ ಯುನಿಸ್ ಅವರು ಕೂಡ ಒಳ್ಳೆ ರೀತಿಯಲ್ಲಿ ಅಕ್ಕಿ ಆಡಿದ್ರು. ಹಾಗೆ ಇದು ಈ ಒಂದು ಪಾರಿವಾಳದ್ದು ಸೋಕಿ ಯಾಕಪ್ಪ ಈ ರೀತಿ? ಈಗ ನಮ್ಮ ನೋಡ್ರಿ, ಬಹುಮಾನ ವಿತರಣೆ ಮಾಡ ಮಾಡ್ಬೇಕಂತ ಇಲ್ಲ. ಇದಕ್ಕೆ ಬಹುಮಾನ ವಿತರಣಾ ಸಮಾರಂಭ ಯಾಕೆ ಮಾಡ್ತೀವಿ? ನಾವ್ ಯಾರು ಯಾರಿಗೂ ಗೊತ್ತಿಲ್ಲ, ಇದರಿಂದನೇ ಎಲ್ಲರೂ ಕೂಡಿರ್ತೀವಿ. ಯಾಕಪ್ಪ ಅಂದ್ರ ಪ್ರತಿಯೊಬ್ರು ಇಲ್ಲಿ ಇದರಿಂದ ನೋಡ್ರಿ, ಜಾತಿ ನಾವ್ ಆ ಜಾತಿದವರು, ನಮ್ಮ ಮನೆ ಮ್ಯಾಗ ಈ ಜಾತಿ ಬಾಳ ಅದಾವ, ನಮ್ಮ ಮನ್ಯಾಗ ಆ ಜಾತಿ ಬಾಳ ಅದಾವ ಅಂತ ಯಾರು ಜಾಸ್ತಿ ಇದ್ರಾಗ ಏನಿದಿಲ್ಲ. ಭೇದಭಾವ ಮಾಡ್ಕೊಂತ ಆರ್ಸೋದು ಜಾತಿನ ಇದನ್ನ ಈ ಪಾರಿವಾಳ ಶೋಕಪ್ಪ ಅಂದ್ರೆ ಎಲ್ಲ ಒಂದೇ ಜಾತಿ ರೀ. ಯಾಕಪ್ಪ ಇದಕ್ಕೆ ಯಾವುದೇ ರೀತಿ ಭೇದಭಾವ ಮಾಡಬಾರ್ದು. ಪಾರಿವಾಳ ಅಂದ್ರೆ ಒಂದೇ ಜಾತಿ. ಅದಕ್ಕೆ ಹೆಸರು ನೂರ ಎಂಟಿಟ್ಟಾರ. ಯಾಕಪ್ಪ ಹಿಂದಿನ ಶೋಕದಾರ ಏನಿದ್ರಲ್ಲ, ಒಂದೊಂದು ಕಲಿಗೆ ಒಂದೊಂದು ಹೆಸರು ಇಟ್ಟಾರ. ಹಂಗ ಪಾರಿವಾಳದ ಒಂದೇ ಜಾತಿ. ಹಂಗ ನಾವು ಎಲ್ಲಾರು ಒಂದೇ, ಹಿಂದೂ ಮುಸ್ಲಿಂ ಯಾವ ರೀತಿ ಭೇದಭಾವ ಮಾಡ್ಲಾರ್ದ ಎಲ್ಲ ಒಂದೇ ಜಾತಿ, ನಾವು ಒಂದೇ ರೀತಿ ಹೋಗ್ಬೇಕು. ಅಂದ್ರೆ ಒಂದು ಕಮಿಟಿ ನಡೀತೈತಿ. ಹಾಗೆ ನನಗೆ ಮಾತಾಡಲಿಕ್ಕೆ ಅವಕಾಶ ಅವಕಾಶ ಕೊಡಂತ ಕಮಿಟಿಯವರಿಗೆ ಧನ್ಯವಾದ ಹೇಳ್ತಾ ಮುಂದಿನ ಒಂದು ಕಾರ್ಯಕ್ರಮಕ್ಕೆ ನಾನು ಮುಂದೆ ಕೊಡ್ತೇನೆ.